ಇಲಾಖೆ ವತಿಯಿಂದ ಇಲ್ಲಿರುವಂಥ ಪೆರಾಜೆ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ರಸ್ತೆ, ಯಾವ ರಸ್ತೆ ಇದು?
ಇದು ಕುಂಬಳಚೇರಿ ಟು ಕೂರ್ನಡ್ಕ.
ಕೂರ್
ಇದು ಕುರ್ನಾಡ್ ಸರ್.
ಈಗ ನಾವು ಬಂದಿದ್ದೇವೆ ಕೂರ್ನಾಟಕ
ಇಲ್ಲಿ ಕುರ್ನಾಟಕ ಸರ್.
ಕುಂಬಳಚೇರಿ ಟು ಕೂರ್ನಡ್ಕ.
ಕೂರ್ನಾಟಕ ಕುಂಬಳಚೇರಿ ರಸ್ತೆ, ಇದರ ಅಭಿವೃದ್ಧಿಗೆ ಸಂಪೂರ್ಣವಾಗಿ ರೋಡ್ ದುಸ್ಥಿತಿಯಲ್ಲಿದೆ.
ಕರೆಕ್ಟ್ ಬಣ್ಣ ಮಾಡೋದು.
ಅದರ ಅಭಿವೃದ್ಧಿಗೋಸ್ಕರ ನಾಲ್ಕು ಕಿಲೋಮೀಟರ್ ಉದ್ದದ ಈ ರಸ್ತೆಯನ್ನು ನಾಲ್ಕು ಕೋಟಿ ಅಂದಾಜು ಮೊತ್ತದಲ್ಲಿ ಅಭಿವೃದ್ಧಿಪಡಿಸುವಂಥ ಕಾಮಗಾರಿಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದನ್ನು ಆದಷ್ಟು ಶೀಘ್ರವಾಗಿ ಒಂದು ಗುಣಮಟ್ಟವಾದಂಥ ರಸ್ತೆ ಇಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಂಡು ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಗುತ್ತಿಗೆದಾರರು ದಿನೇಶ್ ಬಂದಿಲ್ವಾ?
ದಿನೇಶ್, ಬಿ ಟಿ ದಿನೇಶ್ ಬಂದ ಇಲ್ಲಿ.
ಇದ್ದಾರೆ ಸರ್, ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಸರ್.
ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ಎಷ್ಟು ದಿವಸದಲ್ಲಿ ಮುಗೀತದೆ?
ಒಂದು ತಿಂಗಳು.
ಒಂದು ತಿಂಗಳ ಒಳಗಡೆ ಮುಗಿಸ್ಬೇಕು ಅಂತೇಳಿ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಸ್ಥಳೀಯರು, ಗ್ರಾಮಸ್ಥರು, ಇಲ್ಲಿ ಸೇರಿರುವಂಥ ಎಲ್ಲ ನಾಯಕರು ಗುಣಮಟ್ಟವಾದಂಥ ರಸ್ತೆ ಆಗಬೇಕು, ನಿರ್ಮಾಣ ಆಗಬೇಕು, ಅದೆಲ್ಲ ತಮ್ಮದು ಕೂಡ ಜವಾಬ್ದಾರಿ ಇದೆ. ನೀವು ಕೂಡ ನೋಡ್ಕೋಬೇಕು, ಯಾವ ರೀತಿ ಎಷ್ಟು ಕೆ ಜಿ ಹಾಕ್ತಾರೆ, ಎಷ್ಟು ಟಾರ್ ಹಾಕ್ತಾರೆ, ಎಷ್ಟು ಏನು ಹಾಕ್ತಾರೆ ಅಂತ ಹೇಳುವಂಥದ್ದನ್ನ ಗಮನಿಸಬೇಕು. ಏನಾರು ಆ ಥರ ಕಳಪೆ ಇದ್ದರೆ ನಮ್ಮ ಇಂಜಿನಿಯರ್ಗಳಿದ್ದಾರೆ, ಅವರ ಗಮನಕ್ಕೆ ತನ್ನಿ. ಅಂದರೂ ಸರಿ ಹೋಗಲಿಲ್ಲ ಅಂದರೆ ನನ್ನ ಗಮನಕ್ಕೆ ಕೂಡ ತನ್ನಿ. ಎಲ್ಲರೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಸಿ ಅವರು ಬಂದಿದ್ದಾರೆ. ಎಲ್ಲರೂ ನಮ್ಮ ಉದ್ದೇಶ ಇಷ್ಟೇ, ಕಾಮಗಾರಿ ಏನಿದೆ ಅದು ಗುಣಮಟ್ಟವಾಗಬೇಕು, ಯಾವ ಕಾರಣಕ್ಕೂ ಸಾರ್ವಜನಿಕ ಹಣ ವ್ಯರ್ಥ ಆಗಬಾರ್ದು ಅಂತ ಹೇಳುವಂಥದ್ದು ಉದ್ದೇಶ. ತಾವು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ, ಒಳ್ಳೆಯ ರಸ್ತೆ ನಿರ್ಮಾಣ ಆಗಲಿ, ಒಂದು ತಿಂಗಳಲ್ಲಿ ಉದ್ಘಾಟನೆ ಮಾಡೋಣ.
ಮಾಡೋಣ.
ಮಾಡಿ.